ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಹೇಳಿರೋ ಹಾಗೆ ವಿದ್ಯೆ ಹೇಳಿದ ತಕ್ಷಣ ಮನೆಯವರೆಲ್ಲರಿಗೂ ಕೂಡ ಗೊತ್ತಾಗುತ್ತೆ ವಿದ್ಯಾ ಮತ್ತು ಭದ್ರ ನಡುವೆ ಪ್ರಸ್ತ ಆಗಿಲ್ಲ ಅಂತ. ಆವಾಗ ಅಜ್ಜಮ್ಮ ಕೂಡ ಕೋಪ ಮಾಡಿಕೊಂಡು, ರತ್ನ ನಿನ್ನ ಮಗಳು ತೋರಿಸೋದ್ರಲ್ಲೇ ಗೊತ್ತಾಗುತ್ತೆ ಕಣೆ, ಮನೆಯವರಿದ್ದ ಸತ್ಯನ ಮುಚ್ಚಿಡೋದಕ್ಕೋಸ್ಕರ ಅವ್ರ ಗಂಡ ಆ ರೀತಿ ನಾಟಕ ಮಾಡು ಅಂತ ಹೇಳ್ಕೊಟ್ಟಿದ್ದಾನೆ ಅಂದಾಗ ಈ ಕಡೆ ಅವ್ರ ಅತ್ತೆ ಕೂಡ ಕೋಪ ಮಾಡಿಕೊಂಡು, ನಾನು ಅವಾಗೇನೆ ಹೇಳ್ದೆ ಹೆಣ್ಮಕ್ಳಿಗೆ ಸ್ವಲ್ಪ ಸೂಕ್ಷ್ಮನ ಕಲಿಸು ಅಂತ, ಇವಾಗ ನೋಡು ನಿನ್ನ ಮಗಳು ಏನು ತಿಳ್ಕೊಂಡಿಲ್ಲ ಅಂತ ಬೈತಾ ಇರಬೇಕಾದ್ರೆ, ಸರಿ ಸರಿ ನೀನು ಹೋಗಿ ಊಟಕ್ಕೆ ರೆಡಿ ಮಾಡು, ಏನು ಮಾಡಬೇಕು ಅವರಿಬ್ಬರು ನಡುವೆ ಪ್ರೀತಿ ಇದೇನೋ ಇಲ್ಲ ಅಂತ ನಾನು ತಿಳ್ಕೊಳ್ತೀನಿ ಅಂತ ಅಜ್ಜಮ್ಮ ಹೇಳ್ತಾರೆ. ಅದೇ ಟೈಮ್ಗೆ ಈ ಕಡೆ ವಿನಂತಿ ಮತ್ತು ಅವರಮ್ಮ ಮಾತಾಡ್ತಾ ಇರಬೇಕಾದ್ರೆ, ಮನೆ ಕೆಲಸ ಮಾಡಿ ಸಾಕಾಯಿತು, ಆ ಮನೆ ಕೆಲಸದವಳು ನಮಗೆಲ್ಲ ಕೆಲಸನ ಬಿಟ್ಬಿಟ್ಟು ತವ್ರ ಮನೆಗೆ ಹೋಗಿ ಕೂತಿದ್ದಾಳೆ, ಇನ್ನು ಈಶ್ವರಿ ಮತ್ತು ಚಿತ್ರ ಇಬ್ಬರು ಕೂಡ ಹೊರಗೆ ಹೋಗಿದ್ದಾರೆ, ಸಾಲದು ಅಂತ ನಿಮ್ಮ ದೊಡ್ಡತ್ತೆ ಅಡುಗೆ ಮನೆ ಕೆಲಸ ಎಲ್ಲ ನನಗೆ ಕೊಟ್ಟಿದ್ದಾರೆ ಗೊತ್ತೇನೆ ವಿನಂತಿ ಅಂತ ಹೇಳಿದಾಗ, ಅಲ್ಲ ಚಂಪ ಏನು ಮಾಡ್ತಾ ಇದ್ದಾಳೆ ಅಂತ ಕೇಳ್ತಾಳೆ.
ಅದು
ಅವಳು ಬಟ್ಟೆ ತೊಳಿತಾ ಇದ್ದಾಳೆ ಕಣೆ ಅಂದಾಗ, ಅಲ್ಲ ಅಮ್ಮ ನಿಜವಾಗ್ಲೂ ಕೂಡ ಆ ಕುಡ್ಕನ್ ಮಗಳು ಇವಾಗ ನಮ್ಮನೇಲಿ ಎಷ್ಟು ಮೆರಿತಾ ಇದ್ದಾಳೆ, ನಾನೇನೋ ಅಜ್ಜಮ್ಮ ಕೊಟ್ಟಿರೋ ಎಲ್ಲ ಟಾಸ್ಕಲ್ಲೂ ಕೂಡ ಸೋತು ನಮ್ಮನೆ ಕೆಲಸದವಳಾಗಿ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳೆ ಅಂತ ನಾನು ಅನ್ಕೊಂಡ್ರೆ ಅವಳು ತುಂಬಾನೇ ಮೆರಿತಾ ಇದ್ದಾಳೆ ಅಂತ ಹೇಳಿದಾಗ, ಅಯ್ಯೋ ವಿನಂತಿ, ಯಾರು ಎಷ್ಟೇ ಮೆರೆದ್ರೂ ಕೂಡ ಒಂದಲ್ಲ ಒಂದು ದಿನ ಮೇಲೋದರು ಕೆಳಗೆ ಬರಲೇಬೇಕು ತಾನೆ, ಕಾಲಚಕ್ರ ತಿರುಗ್ತಾ ಇರುತ್ತೆ ಕಣೆ ಅಂದಾಗ, ಹೌದು ಕಣವ ನೀನು ಹೇಳೋದು ದಿಟ ಅಂತ ಹೇಳ್ತಾಳೆ. ನೋಡ್ತಾ ಇರು, ಆ ವಿದ್ಯೆ ಅವಳೊಟ್ಟಿಗೆ ಅವಳೇ ತಪ್ಪು ಮಾಡಿ ಒಂದು ದೊಡ್ಡ ಶಿಕ್ಷೆಗೆ ಗುರಿಯಾಗ್ತಾಳೆ. ಅವಾಗ ನಾನು ಬೆಳಗಿನ ಜಾವ ಕನಸ್ಕೊಂಡಿದ್ದೆ ಅಲ್ವಾ ವಿದ್ಯಾ ಮನೆ ಕೆಲಸದವಳ ಥರ ಇದ್ದಾಳೆ ಅಂತ, ಅದೇ ರೀತಿ ಅವಳು ಈ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳೆ ಅಂತ ಹೇಳಿ ಇಬ್ಬರು ಕೂಡ ನಗ್ತಾ ಇರ್ತಾರೆ. ಇನ್ನು ಈ ಕಡೆ ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಊಟಕ್ಕಂತ ಕೂತಿದ ತಕ್ಷಣ ರತ್ನಾಗೆ ಅಜ್ಜಮ್ಮ ಬೈತಾರೆ, ಇಬ್ರಿಗೂ ಸೇರಿ ಒಂದೇ ಎಲೆ ಹಾಕು ಅಂತ. ಹಾಕಿದ ತಕ್ಷಣ ನೋಡಪ್ಪ ಹಂಗೆ ಊಟ ಮಾಡೋಂಗಿಲ್ಲ, ಯಾರ ತೊಡೆ ಮೇಲಿರುತ್ತೋ ಅವರೇ ಪಂದ್ಯದಲ್ಲಿ ಗೆದ್ದಂಗೆ ಅಂದಿದ ತಕ್ಷಣ ಭದ್ರ ವಿದ್ಯೆಗೋಸ್ಕರ ಸೋತೋಗ್ಬಿಡ್ತಾನೆ. ಅದನ್ನು ನೋಡಿ ಅಜ್ಜಮ್ಮ ಕೂಡ ತುಂಬ ಖುಷಿ ಪಡ್ತಾರೆ. ಇವಾಗ ಊಟ ಮಾಡಿ ಅಂತ ಹೇಳಿದಾಗ, ಅಯ್ಯೋ ಒಂದು ನಿಮಿಷ ಇರ್ತೀರಾ, ನಿಮ್ಮ ಪಡಿಗೆ ನೀವು ಊಟ ಮಾಡಿ ಅಂತ ಒಂದು ಎಲೆ ಹಾಕ್ಸಿಲ್ಲಪ್ಪ, ಪ್ರೀತಿ ಇದ್ದ ಇಬ್ಬರು ಕೂಡ ತಿನ್ನಿಸ್ಕೋಬೇಕು ಅಂತ ಹೇಳಿದ್ದು ಅಂತ ಅಜ್ಜಮ್ಮ ಹೇಳಿದಾಗ ವಿದ್ಯೆ ಮತ್ತು ಭದ್ರ ಇಬ್ಬರು ಕೂಡ ಊಟನ ತಿನ್ನಿಸ್ಕೊಳ್ತಾರೆ. ಅದನ್ನು ನೋಡಿ ಅಜ್ಜಮ್ಮ ರತ್ನ ಇಬ್ಬರು ಕೂಡ ಖುಷಿ ಆಗ್ತಾರೆ. ಆವಾಗ ರತ್ನ ಕೂಡ ಅಜ್ಜಮ್ಮ ಹತ್ರ, ಅಜ್ಜಮ್ಮ ಇದು ಯಾವ ಶಾಸ್ತ್ರನೂ ಕೂಡ ಇಲ್ಲ ತಾನೆ, ನಾನು ಯಾವತ್ತೂ ನೋಡೇ ಇಲ್ಲ ಅಂತ ಹೇಳಿದಾಗ, ರತ್ನಿ ಹೊಸ್ದಾಗ ಮದುವೆ ಆದಾಗ ಇಬ್ಬರು ನಡುವೆ ಸಂಕೋಚ ಇದೇನೋ ಇಲ್ವೋ ಅಥವಾ ಪ್ರೀತಿ ಇದೇನೋ ಇಲ್ವೋ ಅಂತ ತಿಳ್ಕೊಬೇಕು ಅಂದರೆ ಈ ರೀತಿ ಪರೀಕ್ಷೆನ ಮಾಡ್ತಾ ಇರಬೇಕು.
ನೋಡೇ.
ನೋಡ್ದ ಅವರಿಬ್ಬರು ನಡುವೆ ಯಾವುದೇ ಸಂಕೋಚ ಇಲ್ಲ, ಎಷ್ಟು ಪ್ರೀತಿ ಇದ್ದ ಇದ್ದಾರೆ ಅಂತ ಅಜ್ಜಮ್ಮ ಹೇಳಿದ ತಕ್ಷಣ ಇಷ್ಟಕ್ಕೆ ನಿಲ್ಬಾರ್ದು ಕಣೆ, ನೋಡು ಹತ್ರ ಇರೋರು ಇನ್ನೂ ಹತ್ರ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ದೂರ ಇರೋರು ದೂರ ಆಗೇ ಆಗ್ತಾರೆ, ಅದು ಆದಷ್ಟು ಬೇಗ ವಿದ್ಯಾ ಮತ್ತು ಭದ್ರ ನಡುವೆ ಪ್ರಸ್ತ ಆಗಲೇಬೇಕು ಅಂತ ಅಜ್ಜಮ್ಮ ಹೇಳ್ತಾರೆ. ವಿದ್ಯಾ ಕೂಡ ಇಲ್ಲಿ ರೂಮ್ನೆಲ್ಲ ತೋರಿಸ್ತಾ ಇರಬೇಕಾದ್ರೆ ಅವಳ ಬುಕ್ಸನ್ನ ನೋಡಿಬಿಟ್ಟು ತುಂಬಾ ಬೇಜಾರಾಗ್ಬಿಡ್ತಾಳೆ. ಇದೆಲ್ಲ ನನ್ನ ಪುಸ್ತಕನೇ, ನನಗೆ ಓದಬೇಕು ಅಂತ ತುಂಬ ಆಸೆ ಇತ್ತು, ಅವತ್ತು ಟ್ಯೂಷನ್ಗೆ ಹೋದಾಗ ಅಜ್ಜಿಗೆ ಹುಷಾರಿಲ್ಲ ಅಂತ ಕರ್ಕೊಂಡು ಬಂದರು. ಆದರೆ ಎಲ್ಲ ಸತ್ಯನ ತಿಳ್ಕೊಳ್ಳೋದಕ್ಕಿಂತ ಮುಂಚೆನೆ ನನ್ನ ಮದುವೆನೇ ಆಗೋಯ್ತು ಅಂತ ವಿದ್ಯೆ ಬೇಜಾರಾಗಿರ್ಬೇಕಾದ್ರೆ ಅಮ್ಮಮ್ಮ ಕೂಡ ಕರೀತಾರೆ, ಅಂದರೆ ಅಜ್ಜಮ್ಮ ಕರೀತಾರೆ. ನೋಡವ್ವ ವಿದ್ಯಾ, ನಿನ್ನ ಆಸೆ ಕನಸು ಏನು ಅಂತ ಬರೀ ಹೇಳ್ಕೋಬಾರ್ದು ಕಣವ್ವ, ಗಂಡನ್ಗೆ ಏನು ಆಸೆ, ನಾನು ಏನು ಮಾಡಬೇಕು ಅಂತಲೂ ಕೂಡ ತಿಳ್ಕೋಬೇಕು. ಅದೆಲ್ಲ ಮಾಡೋದಕ್ಕಿಂತ ಮುಂಚೆ ಹೋಗಿ ನಿನ್ನ ಗಂಡಗೆ ಕುಡಿಯೋಕೇನಾದರೂ ಕೊಡು ಅಂತ ಹೇಳಿದಾಗ ಭದ್ರ ಹತ್ರ ಅಜ್ಜಮ್ಮ ಕೂಡ ಬರ್ತಾರೆ. ನೋಡಪ್ಪ, ಗಂಡ ಹೆಂಡ್ತಿ ಅಂದರೆ ಬರೀ 3 ಗಂಟೆ ಹಾಕೋದು ಅಷ್ಟೇ ಅಲ್ಲ, ಇಬ್ಬರು ನಡುವೆ ಯಾವ್ದು ನಡಿಬೇಕು ಅದು ನಡೆದ್ರೇ ಬಂಧ ತುಂಬ ಗಟ್ಟಿಯಾಗೋದು. ನಿಮ್ಮಿಬ್ಬರ ನಡುವೆ ಏನೂ ನಡೆದಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಹೆಣ್ಮಕ್ಳು ಇಂಥ ವಿಚಾರದಲ್ಲಿ ತುಂಬ ಸಂಕೋಚವಾಗಿರ್ತಾರೆ. ನೀನೇ ಒಂದು ಹೆಜ್ಜೆ ಮುಂದೆ ಇಡಬೇಕಪ್ಪ, ಇಬ್ಬರಿರೋರು 3 ಜನ ಆಗ್ಬೇಕಂದ್ರೆ ನೀನೇ ಏನಾದರೂ ಮಾಡಬೇಕು ಅಲ್ವಾ ಅಂತ ಹೇಳಿದ ತಕ್ಷಣ ಭದ್ರ ಕೂಡ ಒಳೊಳಗೆ ನಗ್ತಾ ಇರ್ತಾನೆ. ಅದೇ ಟೈಮ್ಗೆ ವಿದ್ಯೆ ಬಂದಿದ ತಕ್ಷಣ, ನೋಡವ ವಿದ್ಯಾ, ಗಂಡನ ಮನೆಯಲ್ಲಿ ಒಳ್ಳೆ ಹೆಸರು ತಗೋಬೇಕು, ಗಂಡಗೆ ಇಷ್ಟ ಆಗೋ ಥರ ನಡ್ಕೋಬೇಕು ಅಂದಾಗ ಸರಿ ಆಯಿತು ಅಜ್ಜಿ ಅಂತ ಹೇಳ್ತಾಳೆ. ಇನ್ನು ಅಜ್ಜಮ್ಮ ಕೂಡ ಸರಿ ಆಯಿತು, ನಾನು ಊರಿಗೆ ಹೊರಡ್ತೀನಿ, ನನ್ನೂರು ನನ್ನ ಮನೇಲಿ ಇದ್ದಾಗೆ ನನಗೆ ಎಲ್ಲೂ ಕೂಡ ಇರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮಮ್ಮ ಕೂಡ ಅಲ್ಲಿದ್ದ ಹೊರಡ್ತಾರೆ. ಇನ್ನು ರಾತ್ರಿ ಭದ್ರ ಕೂಡ ಮಲಗಿರ್ಬೇಕಾದ್ರೆ ಚಲುವ ಕೂಡ ವಿದ್ಯಾ ಹತ್ರ ಬಂದ್ಬಿಟ್ಟು, ಹೋಗವ ಗೌಡ್ರಿಗೆ ಶೆಕೆ ಆಗ್ತಾ ಇರ್ಬೋದು, ಗಾಳಿ ಬೀಸು ಅಂತ ಹೇಳಿದಾಗ ವಿದ್ಯೆ ಕೂಡ ಗಾಳಿನ ಬೀಸ್ತಾ ಇರ್ತಾಳೆ. ಯಾಕಮ್ಮಿ ಇಲ್ಲಿ ಕೂತಿದ್ಯಾ ಅಂತ ಕೇಳಿದಾಗ ನಿಮಗೆ ಶೆಕೆ ಆಗ್ಬೋದು ಅಂತ ಅನ್ನಿಸ್ತು, ಅದಕ್ಕೆ ಗಾಳಿ ಬೀಸ್ತಾ ಇದ್ದೀನಿ ಅಂದಿದ ತಕ್ಷಣ ಭದ್ರಾಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.